Hello,
Good morning.
good morning sir.
ಬೆಳಗಿನ ನಮಸ್ಕಾರಗಳು.
ನಿಮಗೂ ಶುಭೋದಯಗಳು, ಬೆಳಗಿನ ವಂದನೆಗಳು. ಹೇಳ್ರಿ.
ಚಾಪ ಆತ್ರಪ್ಪ?
ಸ್ನಾನ ಆತ್ರಿ, ರೆಡಿಯಾಗಿ ನಾಷ್ಟ ಮಾಡಿ ಹೊರಗೆ ಹೊಂಟಿದ್ ನೋಡ್ರಿ.
ಚಾ?
ಹಾಂ.
ಚಾ ಕುಡಿದ್ರೆ?
ಚಾ ಆಯ್ತು, ನಾಷ್ಟ ಮಾಡಾಕತ್ತಿ ನೋಡ್ರಿ.
ನಾಷ್ಟ?
ನಾಷ್ಟ ಮಾಡಮ್ ಬರ್ರಿ.
ಉಪ್ಪಿಟ್ಟು. ಏ, ಭಾಳ ಮಂದಿ ಆಗ್ಲಪ್ಪ.
ಮತ್ರಿ ವಕೀಲ್ರಿ, ನಿಮ್ಮದು ನಾಷ್ಟ ರೀ?
ನಮ್ದು ಏನಿಲ್ಲ, ಈಗ ಒಂದು ಸ್ವಲ್ಪ ಇವನ್ ತಿಂದು ಶೇಂಗಾ ಬೀಜ ಕಾಳು ಅವು ತಿಂತೇನೆ ಬೆಳಗ್ಗೆ.
ಹಾಂ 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 ಅದಕ್ಕೆ
ಚಾ ಕುಡಿತೀನಿ ಬೆಳಗ್ಗೆ, ನಾಷ್ಟ ಇರಲ್ಲ.
ಅದಕ್ಕೆ ಅಷ್ಟೇ ಆಕ್ಟಿವ್ ಇದ್ರಿ ನೀವು.
ಏ, ಒಂದು 5-10 ಬಾದಾಮಿ ಬೀಜ, ಒಂದು 2-3 ತುತ್ತಿ ಬೀಜ, ಒಂದು 10 ಶೇಂಗಾ ಕಾಳು, ಒಂದಿಷ್ಟು ಒಣ ದ್ರಾಕ್ಷಿ ಪ್ರತಿದಿನ ಹಾಕಿರ್ತೀವಿ. ಬೆಳಗ್ಗೆ ಎದ್ದು ಕೂಡಲೇ ತಿನ್ನೋದಾಗಿ 10-15 ವರ್ಷದಿಂದ ಅದ ಬೆಳಗ್ಗೆ.
ಅದಕ್ಕೆ ಇನ್ನೂ ಈಗ 18 ಹುಡ್ರಿಗೆ ಮಾಡ್ದಂಗೆ ಮಾಡ್ತೀರಿ ನೀವು ಅದಕ್ಕೆ.
ಇಲ್ಲ, ಆರೋಗ್ಯ ಮತ್ತು ನನಗೇನು ಇದು ಇಲ್ಲ, ಡ್ರಿಂಕ್ಸ್ ಇಲ್ಲ, ಸಿಗರೇಟ್ ಇಲ್ಲ, ತಂಬಾಕು ಇಲ್ಲ.
ಇಲ್ಲ ಇಲ್ಲ ಬಿಡ್ರಿ, ಅದನ್ನ ನೋಡಿದ್ರೆ ಗೊತ್ತಾಗತ್ತೆ ಯಾಕಂದ್ರೆ
ಹೋಟ್ಲಿಗೆ ಹೋಗಲ್ಲ. ಹೋಟ್ಲ್ ತಿಂಡಿ ತಿನ್ನಲ್ಲ. ಮತ್ತೆ ಈಗ ನಿಮಗೆ ಅನಿವಾರ್ಯ ಆಗ್ತತಿ, ಮಧ್ಯಾಹ್ನ ಗಿಧ್ಯಾಹ್ನ ನೀವು ತಿಂಡಿ ಗಿಂಡಿ ತಿಂತೀರಿ ಹೋಟ್ಲಾಗ.
ಹ್ಞೂ.
ಅದ್ರಲ್ಲ ನಿಮ್ಮ ಮೇಜಿನ ನಾವು ತಿಂತಿದ್ವಿ. ನಾನೇ ಧಾರವಾಡದಾಗ ಓದಿದ್ದು.
ಹಾಂ ರೀ.
ಧಾರವಾಡದಾಗ ಓದಿದ್ದು ನಾನಲ್ಲ.
ಹ್ಞೂ, ಹೌದು, ಲಾಸ್ಟ್ ಟೈಮ್ ಕಳ್ಸಿದ್ರಲ್ಲ ಸರ್ಟಿಫಿಕೇಟ್ನ.
ಹಾಂ.
ಲಾಸ್ಟ್ ಟೈಮ್ ಸರ್ಟಿಫಿಕೇಟ್ ಕಳಿಸಿದ್ರಲ್ಲ.
ಯಾವ್ದು, ಎಲ್ ಬಿದ?
ಹ್ಞೂ, LLBದು, ಲಾ ಯೂನಿವರ್ಸಿಟಿ ಒಳಗೆ ಕಲ್ತಿದ್ದು.
ಹಾಂ, ಎಲ್ಲ ಕರ್ನಾಟಕ ಯೂನಿವರ್ಸಿಟಿ. ನಾನು BA ಇಲ್ಲೇ ರಾಣೆಬೆನ್ನೂರು.
ಹ್ಞೂ ಹ್ಞೂ ಹ್ಞೂ
LLB ಅಲ್ಲಿಗೆ ಬಂದಿದ್ದೆ, ಯೂನಿವರ್ಸಿಟಿ ಲಾ ಕಾಲೇಜ್ನಾಗ.
ಹ್ಞೂ.
ಅಲ್ಲೇ ಇದ್ರಾಗಿದ್ವಿ, ಸಪ್ತಾಪುರದಾಗಿದ್ವಿ.
ಹ್ಞೂ, ಮತ್ತೆ ಇಲ್ಲಿ ಒಂದು ಆಫೀಸ್ ಮಾಡ್ತೀನಿ ಅಂದ್ರೆ ನಿನ್ನೆ.
ಮತ್ತೆ ಮಾಡ್ತಾನಲ್ಲ ಹುಬ್ಳ್ಯಾಗ.
ಮಾಡ್ರಿ ಮತ್ತೆ. ಮತ್ತೆ ನಾವು ನಿಮ್ಮ ಕೈಯಾಗ ಕೆಲಸ ಮಾಡ್ಬೇಕಂತ ಇದು ಮಾಡೀವಿ.
ಬಂದು ನೋಡ್ತಾನೆ. ಬಂದು ಒಂದು ಆಫೀಸ್ ನೋಡ್ತಾನೆ. ವೀಕ್ಲಿ 2 ದಿವಸ ಹುಬ್ಳಿ ಕೋರ್ಟ್ನಾಗ ಇರ್ತಾನೆ.
ಏ, ಮಾಡ್ರಿ, ನಾವು ನಿಮ್ಮಿಂದ ಸ್ವಲ್ಪ ಉದ್ಧಾರ ಆಗೋಣ.
ಭಗವಂತ ಉದ್ಧಾರ ಮಾಡೋದೆಲ್ಲರನ್ನು.
ಏ, ಆದ್ರೂ ಅವನ ಭಗವಂತನ ಡೈರೆಕ್ಟ್ ಆಗಿ ಬರಂಗಿಲ್ರಿ ಅವ. ನಿಮ್ಮಂತ ರೂಪದಾಗರ ಬರ್ತಾನ, ಇನ್ನೊಬ್ಬ ರೂಪದಾಗರ ಬರ್ತಾನ.
ಇನ್ನು ದಾವಣಗೆರೆ ಕರ್ಸಿದ್ರು ಗಣಪತಿ ಇದಕ್ಕೆ ಮೆರವಣಿಗೆಗೆ.
ಹಾಂ ರೀ.
ನಿನ್ನೆ ಹೋಗಿದ್ದೆ. ಮಧ್ಯಾಹ್ನ. ಅದೊಂದು ಆ ಗಣಪತಿಗೆ, ಹಿಂದೂ ಮಹಾಬಲ ಗಣಪತಿ, ಓಂ ಮಹಾಬಲ ಗಣಪತಿಗೆ 5,000 ಕೊಟ್ಟೆ. ಇನ್ನೊಂದು ಇವ್ರದ್ದು ಚಿಂದೋಡಿ ಲೀಲಾ ಅವರ ಇದ್ರ ಮುಂದಿಟ್ಟಾರ ಸತ್ಯಮ ಆಸ್ಪತ್ರೆಯಿಂದ.
ವಕೀಲ್ರ, ಒಂದು ಮಾತು ಕೇಳ್ರಿ.
ಅವ್ರಿಗೆ 10,000 ಕೊಟ್ಟೆ.
ಕೊಟ್ಟು ಕೈ ಮುಗಿದು ಮತ್ತು ಹುಡುಗರು ಭಾಳ ಪ್ರೀತಿ ಮಾಡಿದರು.
ವಕೀಲ್ರೆ ವಕೀಲ್ರೆ,
ಓ ಹೇಳ್ರಿ.
ನಮಗೊಂದು ಸಹಾಯ ಮಾಡ್ತೀರನ?
ಏನು ಸಹಾಯ?
ನಮಗೊಂದು 10,000 ರೂಪಾಯಿ ಕೊಡ್ತೀರನ?
ಕೊಡ್ತಾನಲ್ಲ.
ಕೊಡ್ರಿ, ಯಾಕೆ ನಾವು ಸ್ವಲ್ಪ ಆಟೋ ಗೀಟೋ ಮಾಡಿಸ್ಕೊಂಡು ನಿಮ್ದೊಂದು ಫೋಟೋ ಹಾಕ್ಬಿಡ್ತೀನಿ ನೋಡ್ರಿ ಕೊಟ್ರಿ ಅಂದ್ರೆ.
ಏನು ಫೋಟೋ ಏನು ಹಾಕೋದು ಬೇಡ, ನಿನಗೆ ಕಷ್ಟ ಇದ್ರೆ ಬಾರೋ ಮರ್ಯ, ಕೊಡ್ತೇನೆ.
ಬಾರ್ದಲ್ರಿ, ಯಾಕಂದ್ರೆ ಈಗ ಕಷ್ಟ ಅಂದ್ರೂ ಐತಿ ಬಿಡ್ರಿ, ಕಷ್ಟ ಇದ್ದಲ್ಲೇ ಹೇಳಾಗತ್ತೆ ನಿಮ್ಗೆ ಈಗ.
ಹ್ಞೂ
ಸುಮ್ಕ ಸುಮ್ಮನೆ ಮಾತಾಡಿ ಅದು ಇಷ್ಟು ದಿವಸ ಕಾಮಿಡಿ ಮಾಡೇವೆ, ಈಗ ಇರೋದು ಸೀರಿಯಸ್ ಆಗಿ ಹೇಳಾಕತ್ತೀನಿ ನಿನ್ನಿಂದ ನಿಮಗೆ.
ಹ್ಞೂ ಬಾ, ಒಂದು 5,000 ಒಯ್ದ. ನಮ್ಮ ಫೋನ್ಪೇ ಪೇನ್ಪೇ ಇಲ್ಲ.
ಹಾಂ ಹಾಂ ಹಾಂ.
ಕಷ್ಟ ಐತಿ ಅಂದ್ರೆ ಪಾಪ ತಾಯಿ ಮಗ ಅದಿರಿಬ್ರು.
ಎಲ್ಲಿಂದ ಅಲ್ರಿ ಅಲ್ರಿ ಅಲ್ಲ ಇಲ್ಲಿ ಅಲ್ರಿ, ಇಲ್ಲಿಂದ ಅಲ್ಲಿಗೆ ಬರಲ್ಲ ನಾನು, ಹ್ಯಾಂಡಿಕ್ಯಾಪ್ಟ್ ಅದೀನಿ ಅಂತ ಗೊತ್ತೈತಿ.
ನಿಮ್ಮ ತಾಯಿ ಆಣೆಗೆ ಕೊಡ್ತೀನಪ್ಪ. ಮತ್ತು ನಾನಾ ಬಂದು ಕೊಡ್ತಂತೆ.
ಸರಿ ಸರಿ.
ನಾನಾ ಬರ್ತಂತ ಈಗ ಬರೋದೈತಿ.
ಹ್ಞೂ ಹ್ಞೂ.
ಸದ್ಯ ಒಂದು 5,000 ಕೊಟ್ಟು ಕೊಡ್ತೇನೆ,
ಆಯ್ತು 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 ರೀ.
ಉಪಯೋಗ ಮಾಡ್ಕೆ ಮತ್ತೆ ಅದು ಕೊಡ್ತೇನೆ.
ಏ ಸರಿ ಸರಿ ರೀ.
ಒಳ್ಳೇದಾಗಲಿ ಪಾಪ. ನೀನೇನು ಬೇರೆಯವ್ರಂಗೆ ಏನೋ ರೋಲ್ ಕಾಲ್ ಗಿರಾಕೆಲ್ಲ ಏನಲ್ಲ ಪಾಪ, ನೀ ಕೇಳಿರೋದು ದೊಡ್ಡದು.
ಏ ನಾನು ನನ್ನ ವೈಯಕ್ತಿಕ ಇದಕ್ಕೆ ಆಗತ್ತೆ, ನಾನು ಆ ರೋಲ್ ಕಾಲ್ ಯಾರೋ ಬೇರೆ, ಅದು ಹುಚ್ಚಿರೋಂಗೆ ಹೇಳೋರೋ ಬೇರೆ.
ಅಲ್ಲಲ್ಲ, ಅದ ರೋಲ್ ಕಾಲ್ ಮಂದಿ ಬೇರೆ.
ಹ್ಞೂ.
ಅವನದಾನಲ್ಲ ಬಿಜಾಪುರ ಶಕ್ತಿ
ಶಕ್ತಿ ಅದು ಹುಚ್ಚಾಟೆ ಅದು.
ಹುಚ್ಚಾದಿ ಅಲ್ಲ, ನಿಂದು ಶಕ್ತಿ ಹಿಡಿ ಐತಿ, ಅದನ್ನ ಬಿಡ್ಬೇಕಾಕತಿ, 3.5 ಲಕ್ಷ ಕೊಡು ಅಂತ ಬಂದತ್ತ.
ಹ್ಞೂ ಹ್ಞೂ.
ಬಿಡು ಹೋಗಿ ನಾನು ನೋಡ್ತೇನೆ ಹಿಂದೆ.
ಅಷ್ಟೇ ರೀ, ಮತ್ತೇನೈತಿ?
ಅದಕ್ಕೆ ಒದ್ರೆ ಒದರ್ತಾನೆ ಒದ್ರೆ ಒದರ್ತಾನೆ ಒದ್ರೆ ಒದರ್ತಾನ, ರೊಕ್ಕ ಕೊಡಲಿಲ್ಲ ಅನ್ನೋ ಸಿಟ್ಟಿಗೆ ಒದ್ರೆ ಒದರ್ತಾನೆ ನನ್ನ ಬಗ್ಗೆ.
ಹ್ಞೂ ಹ್ಞೂ ಹಂಗಾರಿ ಅದು.
ಆ ಹುಚ್ಚ ಒದರಿಕೆ ಹೋಗೋದು. ಕೀಳು ಭಾಷೆ ಭಾಳ ಕೀಳು, ಹೆಂಗಸ್ರ ವಿಚಾರದ ಸರಿ ಇಲ್ಲ.